Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಒಬ್ರಿಗೊಬ್ರು ಗೊತ್ತಾಗದೇ ಇರೋ ಥರ ರಿಜಿಸ್ಟರ್ ಆಫೀಸಿಗೆ ಹೋಗುವಂತಹ ಒಂದು ಸನ್ನಿವೇಶ ಕೂಡ ಬಂದ್ಬಿಡುತ್ತೆ. ಸೊ ಏನಪ್ಪ ಅಂತಂದರೆ, ಮೊದಲನೇದಾಗಿ ಶಾಂತಿ ಬಂದು ಮಲ್ಕೊಂಡಿರ್ತಾಳೆ. ಅಯ್ಯೋ ತಾಳಿ ಕಟ್ಬಿಡೋಣ ಅಂತ ಹೇಳಿ ಅವ್ರ ಮನೆಯವರೆಲ್ಲರೂ ಕೂಡ ಹೇಳಿ ತಾಳಿನ ಕಟ್ಟಿಸ್ತಾ ಇರ್ತಾರೆ. ಅದೇ ಟೈಮಿಗೆ ಅವಳು ಬೇಡ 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 ಬೇಡ, ಕಟ್ಬೇಡಿ ಕಟ್ಬೇಡಿ, ಬೇಡ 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 ಬೇಡ, ಕಟ್ಬೇಡಿ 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 ಅಂತ ಹೇಳಿ ಒದ್ದಾಡ್ಕೊಂಡು ಎದ್ದೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವ್ರ ಗಂಡ ಎದ್ಬಿಟ್ಟು, ಏ ಶಾಂತಿ ಶಾಂತಿ ಏನೈತೆ ಏನೇ ಕಟ್ಬೇಡ ಕಟ್ಬೇಡ ಅಂತ ಹೇಳ್ತಾ ಇದೆಯಲ್ಲ, ನಾನು ಕಟ್ಟೋದೆಲ್ಲನೂ ಕಟ್ಬಿಟ್ಟಿದ್ದೀನಿ ಕಣೆ, ನಿನಗೆ ತಾಳಿನೂ ಕಟ್ಟಿದ್ದೀನಿ, ಮನೆನೂ ಕಟ್ಟಿದ್ದೀನಿ, ಊರಲ್ಲಿ ನಾಲ್ಕು ದನನೂ ಕಟ್ಟಿದ್ದೀನಿ, ಇನ್ನೂ ಏನೇ ಕಟ್ಟಬೇಕು, ಕಟ್ಟೋದು ಏನೂ ಇಲ್ಲ ಕಣೆ. ಹಾಂ ಇದೇನು ಕನಸ ಅಂತ ಹೇಳಿದಾಗ, ಅದಕ್ಕೆ ಕಣೆ ದೇವರಿಗೆ ಕೈ ಮುಗ್ದು ಮಂತ್ರ ಗಿಂತ್ರ ಹೇಳ್ಕೊಂಡು ಮಲ್ಕೋಬೇಕು ಅಂತ ಹೇಳೋದು, ಬಾಯಿಗೆ ಸಿಕ್ಕಿದ್ದೆಲ್ಲ ತಿಂದ್ಬಿಟ್ಟು ಕೈ ಕಾಲಿ ಆ ಕಡೆ ಈ ಕಡೆ ಹಾಕೊಂಡು ಮಲ್ಕೊಂಡ್ರೆ ನಿನ್ ಥರನೇ ಕನಸು ಬೀಳೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು, ದೇವ್ರಿಗೊಂದ್ಸಲ ಕೈ ಮುಗ್ದು ನೀರು ಕುಡಿದು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಮಲ್ಕೋ, ಎಲ್ಲ ಒಳ್ಳೇದಾಗುತ್ತೆ. ದೇವರಿಗೆ ಕೈ ಮುಗಿಯೋದು ಸರಿ, ನೀರು ಕುಡಿಯೋದು ಸರಿ, ನಿಮ್ಗೆ ಯಾಕೆ ಕಾಲಿಗೆ ಬೀಳಬೇಕು ಅಂತ ಹೇಳಿದಾಗ, ಯಾಕೆ ಅಂತ ಅಂದರೆ ನನ್ನಿಂದನೇ ಅಲ್ವಾ ನಿನಗೆ ಕೆಟ್ಟ ಕನಸೆಲ್ಲ ಬೀಳ್ತಾ ಇರೋದು, ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಹಾಂ ಭಲೇ ಚೆನ್ನಾಗಿ ಹೇಳ್ತೀರಾ ನೀವು ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಒಬ್ಬೊಬ್ಳೆ ಕೂತ್ಕೊಂಡು ಹಂಗೆ ಮಾತಾಡ್ಕೊಂಡು ಮಲ್ಕೋಬೇಡ ಕಣೆ, ಮತ್ತೆ ಅಂಥದ್ದೇ ಕೆಟ್ಟ ಕನ್ಸು ಬಿದ್ದುಬಿಡುತ್ತೆ. ಮೊದಲು ನೀನು ಸ್ವಲ್ಪ ಹುಷಾರಾಗಿ ದೇವ್ರ ಮಾತ್ರ ಹೇಳ್ಕೊಂಡು ಮಲ್ಕೋ, ಗಟ್ಟಿಯಾಗಿ ಮಲ್ಕೋ, ಕೈಯೆಲ್ಲ ಆಡ್ಸ್ಕೊಂಡು ಮಲ್ಕೋಬೇಡ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ನೀವು ಮಲ್ಕೊಳ್ರಿ ಅಂತ ಹೇಳಿ ಸುಮ್ಮನೆ ಹಾಗೆ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ಬೆಳಗ್ಗೆ ಎದ್ದು ಕೆಂಪು ಕಲರ್ ಸೀರೆನ ಉಟ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಬಂದ್ಬಿಟ್ಟು, ರೀ ಅಲ್ಲಿ ನೋಡ್ರಿ, ಅಲ್ಲಿ ನೀವು ಹೇಳ್ದಾಗೇನೆ ನಿಮ್ಮ ಅತ್ತೆ ಅಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ಅಯ್ಯೋ ಸಾರಿ ಸಾರಿ ಸಾರಿ, ನಿಮ್ಮಮ್ಮ ನಮ್ಮತ್ತೆ ಇದ್ದಾರಲ್ಲ, ಅವರು ಕೆಂಪು ಕಲರ್ ಸೀರೆನ ಉಟ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ ರೋಹಿಣಿ, ಅಮ್ಮ ಹಾಗೆಲ್ಲ ಮಾಡಲ್ಲ ಬಿಡು, ಒಂದ್ಸಲ ಡಿಸಿಷನ್ ತೊಗೊಂತು ಅಂತ ಅಂದಮೇಲೆ ಅದು ಫೈನಲ್ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ನೋಡ್ರಿ ಅಲ್ಲಿ ಅಂತ ಹೇಳ್ತಾಳೆ. ಆಗ ಹೌದಲ್ಲ ರೋಹಿಣಿ, ನೀನು ಹೇಳಿರೋ ಮಾತು ನಿಜನೇ ಆಗೋಯ್ತು, ಅವ್ರು ನೋಡಿದ್ರೆ ಕೆಂಪು ಕಲರ್ ಸೀರೆನೇ ಉಟ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಅಂತೂ ನಮ್ಮ ಪ್ಲ್ಯಾನ್ ಎಲ್ಲ ವರ್ಕ್ ಆಯಿತು ಬಿಡ್ರಿ ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ಆಯಿತು ರೋಹಿಣಿ ಬಾ, ಏನಾಗುತ್ತೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಅತ್ತೆ ಕಾಫಿ ತಗೊಳ್ಳಿ ಅಂತ ಹೇಳಿ ಬರ್ತಾಳೆ. ಮೀನಾ ಕಾಫಿ ಕೊಡ್ತಾಳೆ. ಹಾಗೆ ರವಿ ಮತ್ತು ಶ್ರುತಿ ಕೂಡ ಬರ್ತಾರೆ. ಅದಕ್ಕೆ ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳಿ ಬರ್ತಾನೆ. ಹಾಂ ಸರಿ ನಿಮಗೂ ಕಾಫಿ ತೊಗೊಂಡು ಬಂದು ಕೊಡ್ಲಾ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ. ಹಾಂ ಆಯಿತು ಅದಕ್ಕೆ ಕಾಫಿ ಕೊಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೋಗ್ತಾ ಇರ್ಬೇಕಿದ್ರೆ ಮೀನಾ ಅಪ್ಪ ಎಲ್ಲೇ ಅಂತ ಹೇಳಿದಾಗ, ಅಯ್ಯೋ ಈಗಿನ ಅಂಗಡಿಗೆ ಹೋದ್ರು ರೀ ಅಂತ ಹೇಳ್ತಾರೆ. ಅಂಗಡಿಗ ಯಾಕೆ, ಅಪ್ಪನ ಎಲ್ಲಿಗೂ ಕಳಿಸ್ಬೇಡ ಅಂತ ಹೇಳಿಲ್ವಾ ಅಂತ ಹೇಳಿದಾಗ, ಅಯ್ಯೋ ನಾನೇನಾದರೂ ತೊಗೊಂಡು ಬನ್ನಿ ಅಂತ ಹೇಳ್ತೀನಾ, ಅವರೇ ಮನೇಲಿ ಕೂತ್ಕೊಂಡು ಬೋರ್ ಆಗುತ್ತೆ ಅಂತ ಹೋಗ್ತಾರೆ ಅಂತ ಹೇಳಿದಾಗ ಅಷ್ಟರಲ್ಲಿ ಅವರು ಕೂಡ ಬಂದುಬಿಡ್ತಾರೆ. ಅಯ್ಯೋ ಅಪ್ಪ ನೀನಪ್ಪ ಯಾಕಪ್ಪ ಹೋಗಿದ್ದೆ ಅಂಗಡಿಗೆಲ್ಲ ಏನಾದರೂ ತರೋದಕ್ಕೆ, ನಾನಿದ್ದೀನಿ ತಾನೆ ಅಂತ ಹೇಳಿದಾಗ, ಯಾಕಪ್ಪ ನನ್ನ ಕೈಯಲ್ಲಿ ಅಂಗಡಿಗೆ ಹೋಗೋದಕ್ಕೂ ಆಗಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ನೀನು ಯಾಕೆ ಸುಮ್ಮನೆ ಸುಸ್ತು ತಗೋತೀಯ ಅಂತ ಅಷ್ಟೇ ಅಂತ ಹೇಳ್ತಾನೆ. ಮೀನಾ ನೀನು ತಗೋ ಈ ಕಾಫಿ ಪುಡಿ ತೊಗೊಂಡು ಹೋಗಿ ಕಾಫಿ ಮಾಡು, ಆಗಲೇ ಶಾಂತಿ ಕಾಫಿ ಕೊಡಬೇಕಿದ್ರೆ ಕಾಫಿ ಪುಡಿ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ಲು ಕಣೋ, ಅದಕ್ಕೆ ತೊಗೊಂಡು ಬರೋಣ ಅಂತ ಹೋಗಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಓ ಸರಿ ಆಯಿತು. ಲೇ ಶಾಂತಿ, ಸೊಪ್ಪು ಮಾರೋ ಅಮ್ಮ ಬಂದಿದ್ದಾಳೆ ಕಣೆ, ಸೊಪ್ಪೆಲ್ಲ ತುಂಬ ಚೆನ್ನಾಗಿದೆ ತೊಗೋತೀಯಾ ಅಂತ ಹೇಳಿದಾಗ, ಹಾಂ ತೊಗೋಬೇಕು ತೊಗೋಬೇಕು, ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕರೀರಿ ಅಂತ ಹೇಳಿದಾಗ, ಏ ಸೊಪ್ಪಮ್ಮ ಬಾರಮ್ಮ ಇಲ್ಲಿ ಅಂತ ಹೇಳಿ ಕರೀತಾರೆ.
ಸರಿ ಅಂತ ಹೇಳಿ ಅವಳಿಗೆ ಒಳಗಡೆ ಬಂದ್ಬಿಡ್ತಾಳೆ. ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಇದೆ ಕಣಮ್ಮ, ಯಾವ್ದು ಬೇಕು ಅಂತ ಹೇಳಿ ಕೇಳಿದ ತಕ್ಷಣವೇ ಶಾಂತಿ ಫುಲ್ ಶಾಕ್ ಆಗಿ ಹೋಗ್ಬಿಡುತ್ತೆ. ಕನ್ಸಲ್ಲಿ ನೋಡಿರೋಂತಹ ಹೆಂಗ್ಸು ಅವಳೇ ಆಗ್ಬಿಟ್ಟಿರ್ತಾಳೆ. ಏನೋ ನೀನಾ ಅಂತ ಹೇಳಿದಾಗ, ಹೌದು ಅಮ್ಮರೇ, ಈ ಕಡೆ ಎಲ್ಲ ಸೊಪ್ಪಾಕೋದು ನಾನೇಯಾ ಅಂತ ಹೇಳ್ತಾಳೆ. ಆಗ ನಿನಗೆ ಏನು ಸೊಪ್ಪು ಬೇಡ, ಹೋಗು ಹೋಗು ಅಂತ ಹೇಳ್ತಾಳೆ. ಅಯ್ಯೋ ಯಾಕೆ ಸಕ್ಕರೆ ಹಂಗಂತ ಇದೆಯಾ, ಪಾಪ ಈ ಅಮ್ಮ ಅಲ್ಲಿಂದ ಸೊಪ್ಪು ಹೊತ್ಕೊಂಡ್ಬಂದಿದ್ದಾರೆ ತಗೋ ಅಂತ ಹೇಳಿದಾಗ, ಏನೋ ಕಣ್ಕೊಂಡವ್ರನ್ನೆಲ್ಲ ಅಮ್ಮ ಅಮ್ಮ ಅಂತ ಇದೆಯಾ, ಏನು ಹೆಸ್ರು ಕರೆಯೋದಕ್ಕಾಗೋದಿಲ್ವಾ, ಈ ಹೆಂಗ್ಸು ಅಂತ ಅನ್ನೋದಕ್ಕಾಗೋದಿಲ್ವಾ ಅಂತ ಹೇಳಿದಾಗ, ಯಾಕೆ ಸಕ್ಕರೆ ಪಾಪ ಅವ್ರಿಗೆ ಎಷ್ಟು ವಯಸ್ಸಾಗಿದೆ ನೋಡು, ಅಮ್ಮಮ್ಮ ಅಂದರೆ ನಿನ್ನ ವಯಸ್ಸಷ್ಟೇ ವಯಸ್ಸಾಗಿದೆ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಏ ಶಾಂತಿ ನೀನು ಸುಮ್ಮನೆ ಇರೆ, ಎಷ್ಟಮ್ಮ ಸೊಪ್ಪು ಅಂತ ಹೇಳಿದಾಗ, ಅಯ್ಯೋ ತಗೊಳ್ಳಿ ಯಜಮಾನ್ರೆ ಹಾಕ್ಕೊಡ್ತೀನಿ. ಏನೋ ಯಜಮಾನ್ರ ಸರಿಯಾಗಿ ಮಾತಾಡು ಅಂತ ಹೇಳ್ತಾಳೆ. ಅಯ್ಯೋ ಯಾಕಕ್ಕ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ಅಕ್ಕ ಅಂತ, ಇನ್ನೊಂದ್ಸಲ ನಾನೇನಾದರೂ ನನ್ನ ಅಕ್ಕ ಅಂತ ಕರೆದ್ಬಿಟ್ರೆ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡು ನಿನಗೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು, ಏನ ಯಜಮಾನ್ರೆ ನೀವು ನೋಡಿದ್ರೆ 40 ವರ್ಷದವ್ರು ಆಗಿದ್ದೀರಾ, ಇನ್ನೂ ಈ ಅಕ್ಕ ಹಿಂಗೆಲ್ಲ ಆಡುತ್ತಲ್ಲ, ಇವ್ರಿಗೆ ತುಂಬ ವಯಸ್ಸಾಗಿದೆ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳಿದಾಗ, ಅಯ್ಯೋ ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ, ಅಯ್ಯೋ ಏನೋ ವಯಸ್ಸಾಗಿದೆ ಅಂತ ಹೇಳ್ತಾ ಇದೆಯಾ, ಅವ್ರಿಗಿನ್ನೂ 40 ವರ್ಷ ಅಂತ ಹೇಳ್ತಾ ಇದೆಯಾ, ಹೆಂಗಿದೆ ನಿನಗೆ ಅಂತ ಹೇಳಿದಾಗ, ಯಾಕಕ್ಕ ನಾನೇನಾದರೂ ತಪ್ಪು ಹೇಳ್ತಾ ಇದ್ದೀನಾ ಅಂತ ಹೇಳಿ ಹೇಳ್ತಾರೆ. ಆಗ ತಪ್ಪು ಹೇಳೋದಾಗ್ಲಿ ಏನಾದರೂ ಆಗಲಿ ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ನೋಡು ನೀನು ಸೊಪ್ಪು ಬೇಡ ಏನು ಬೇಡ ಹೋಗ್ತಾ ಇರು. ಅಯ್ಯೋ ಅಕ್ಕ ಅಕ್ಕ ಗಿಕ್ಕ ಅಂತಂದ್ರೆ ಹಂಗೆ ಹಲ್ಲು ಉದುರಿಸ್ಬಿಡ್ತೀನಿ, ಹೋಗ್ತಾ ಇರು ಅಂತ ಹೇಳ್ತಾರೆ. ಅಲ್ಲ ಸಕ್ಕರೆ ಈಗ ಸೊಪ್ಪು ತಗೊಂಡ್ರೆ ಏನಾಯಿತು ಅಂತ ಹೇಳ್ತಾರೆ. ಯಾರು ಮಾತಾಡ್ಕೊಡ್ದು, ಈ ಎಲ್ಲ ಸೇರ್ಕೊಂಡು ನನ್ನ ಮೇಲೆ ಜವಾಬ್ದಾರಿ ನಡೆಸೋದಕ್ಕೆ ಬರ್ತಾ ಇದ್ದೀರಾ, ಅದೆಲ್ಲ ಏನೂ ಹಾಕೂಡ್ದು, ಮೊದಲು ಮರ್ಯಾದೆಯಿಂದ ನೀವು ಅವಳನ್ನ ಕಳಿಸಿ ಅಂತ ಹೇಳ್ತಾರೆ. ಅಲ್ಲ ಕಣೆ ಸೊಪ್ಪು ರೀ, ನೀವು ಸ್ವಲ್ಪ ಈ ಕಡೆ ಬನ್ನಿರಿ. ಅಯ್ಯೋ ನೀನು ಬಾರಮ್ಮ ಒಳಗಡೆ, ಏನೋ ಒಳಗಡೆ ಬರ್ದಾ, ಹೇಯ್ ಅಲ್ಲಿಂದ ಹಂಗೆ ಹೋಗ್ತಾ ಇರು ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಸರಿ ಅಂತ ಅವಳು ಹೋಗಿದ ತಕ್ಷಣ, ಯಾಕತ್ತೆ ಸೊಪ್ಪು ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ ಅಂತ ಹೇಳಿ ಈಗ ನೀವೇ ಬೇಡ ಅಂತ ಅಂದ್ರಿ ಅಂತ ಹೇಳಿದಾಗ, ಏನು ನಿಮಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೋಬೇಕಾ, ನೀವೆಲ್ಲ ಕಾನೂನು ಜವಾಬ್ದಾರಿ ಮಾಡ್ಕೊಂಡು ಬರ್ತಾ ಇದ್ದೀರಾ, ಅದೆಲ್ಲ ಏನು ಬೇಕಾಗಿಲ್ಲ, ಮನೋಜ ಏ ರೋಹಿಣಿ ನಡಿ, ನೀವಿಬ್ಬರ ಜೊತೆ ನಾನು ಮಾತಾಡಬೇಕು, ರೂಮ್ ಹತ್ರ ಬರ್ತೀನಿ, ಎಲ್ಲರೂ ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ರೀ ನೀವು ಹೋಗಿ ಮರ್ಯಾದೆಯಿಂದ ರೂಮಲ್ಲಿ ಕೂತ್ಕೊಳ್ಳಿ, ಬರ್ಕೂಡ್ದು ಅಂತ ಹೇಳಿ ರೂಮ್ ಒಳಗಡೆ ತಳ್ಬಿಟ್ಟು ಹೋಗ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಅಲ್ಲೇ ರೂಮ್ ಹತ್ರ ನಿಂತ್ಕೊಂಡಿರ್ತಾರೆ. ಆಗ ಬಂದ್ಬಿಟ್ಟು, ನೋಡು ಇನ್ನು ಮುಂದೆ ರೋಹಿಣಿ ನಿನ್ನ ಜೊತೆ ಶೋರೂಮಿಗೆ ಬರ್ಬೋದು ಅಂತ ಹೇಳ್ತಾಳೆ. ಅಮ್ಮ ತುಂಬ thanks ಅಮ್ಮ, ನಿಜ ಹೇಳ್ತಾ ಇದೆಯಾ ಅಂತ ಹೇಳ್ತಾಳೆ. ಯಾಕೋ ಹಾಗೆಲ್ಲ ಮಾತಾಡ್ತಾ ಇದೆಯಾ? ಹೌದು, ಅವಳನ್ನ ನಿನ್ನ ರೂಮಿಗೆ ನಿನ್ನ ಜೊತೆ ಶೋರೂಮಿಗೆ ಕರ್ಕೊಂಡೋಗು ಅಂತ ಹೇಳ್ತಾಳೆ. ಆಗ ಸರಿ ಅತ್ತೆ ಆಶೀರ್ವಾದ ಮಾಡಿ ಅಂತ ಹೇಳಿ ಆಶೀರ್ವಾದ ತಗೋತಾರೆ. ನೋಡು ನನ್ನ ಮಗನ ಶೋರೂಮಲ್ಲಿ ಇಟ್ಕೊಂಡು ಚೆನ್ನಾಗಿ ದುಡ್ದು ಸಂಪಾದನೆ ಮಾಡಿ ಇಡೀ ಬೆಂಗಳೂರಲ್ಲೇ ಎಷ್ಟೆಲ್ಲ ಶ್ರೀಮಂತರಿದ್ದಾರಲ್ಲ ಅದರಲ್ಲಿ ಒಬ್ಬ ಇವನು ಆಗಬೇಕು, ಹಂಗೆ ಮಾಡಬೇಕು. ಆ ಲಿಸ್ಟಲ್ಲಿ ನೀನು ನಿನ್ನ ಗಂಡ ಇಬ್ಬರು ಇರಬೇಕು, ನನ್ನ ಮಗ ಅಂತೂ ಇರಲೇಬೇಕು. ನಾನೇನೋ ನಿನ್ನನ್ನು ಶ್ರೀಮಂತ ಸೊಸೆ ಅಂತ ಹೇಳಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದೆ, ಆಮೇಲೆ ತಾನೇ ಗೊತ್ತಾಗಿದ್ದು ಬಂಡವಾಳ ಎಲ್ಲ. ಇನ್ನು ಮುಂದೆ ನೀನು ಚೆನ್ನಾಗಿ ದುಡಿಬೇಕು, ದುಡಿದ್ಬಿಟ್ಟು ನನ್ನ ಕೈಯಲ್ಲಿ ಕೊಡಬೇಕು ಅಂತ ಹೇಳ್ತಾಳೆ. ಸರಿ ಅತ್ತೆ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಮೀನಾ ನೋಡಿದ್ರೆ ಆ ಕನಕ ನೋಡೋದಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಅಲ್ಲಿ ಅರುಣ್ ಕೂಡ ಇರ್ತಾನೆ. ಆಗ ಏನಾಯಿತು ಯಾಕೆ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ, ಎಲ್ಲ ಅರೇಂಜ್ ಮಾಡಿದ್ದೀನಿ ಕನಕ, ನಿನ್ಗೆ ಏನು ಇಷ್ಟ ಅಂತ ಹೇಳಿದ್ರೆ ಅದನ್ನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದು ನನಗೇನು ಮದುವೆ ಆಗ್ತಾ ಇದೀವಲ್ಲ ಅದೇ ಇಷ್ಟ, ಅದೇ ನಡೀತಾ ಇರಬೇಕಿದ್ರೆ ಬೇರೆ ಇಷ್ಟ ಯಾಕೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಕೂಡ ಬರ್ತಾಳೆ. ನೋಡಿ ಅಕ್ಕ ಎಲ್ಲ ರೆಡಿ ಆಗಿದೆ ಅಂತ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ಸರಿ, ನಿನ್ನ ಮುಂದೆ ನಾನು ಇವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದಾಗ, ಚೆನ್ನಾಗಿ ನೋಡ್ಕೊಳ್ಳೇಬೇಕು, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನಾನು ನಿಮ್ಮನ್ನು ಒಂದು ಕೈ ನೋಡ್ಕೋತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮಂಜ ಕೂಡ ಅಷ್ಟರೊಳಗಡೆ ಬರ್ತಾ ಇರ್ತಾನೆ. ಆಗ ಅಯ್ಯೋ ಅರುಣ್, ಮಂಜ ಬರ್ತಾ ಇದ್ದಾನೆ, ನೀವು ಹೋಗಿ ಬಚ್ಚಿಟ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಬಚ್ಚಿಟ್ಕೊತಾನೆ. ಆಗ ಯಾಕೋ ಮಂಜ ಏನಾಯಿತು ಅಂತ ಹೇಳಿದಾಗ, ಅಕ್ಕ ನಾನು ಪರೀಕ್ಷೆನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ, ನಮ್ಮ ಕಾಲೇಜಿಗೆ ನಾನೇ ಫಸ್ಟ್ ಅಕ್ಕ, ಸ್ವೀಟ್ ತಗೋ ಅಂತ ಹೇಳಿ ಕೊಡ್ತಾನೆ. ಎಲ್ಲರೂ ಸ್ವೀಟ್ ತಿಂದು ಖುಷಿ ಪಡ್ತಾ ಇರ್ತಾರೆ. ಅಮ್ಮಂಗೆ ಹೇಳ್ದೆ, ನಾವು ಅಕ್ಕ ಹೇಳ್ದೆ, ಭಾವ ಎಲ್ಲಿದ್ದಾರಕ್ಕ ಅಂತ ಹೇಳಿದಾಗ ಫೋನ್ ಮಾಡಿ ಹೇಳು ಅಂತ ಹೇಳ್ತಾರೆ. ಇಲ್ಲ ಅಕ್ಕ, ಭಾವನ ಖುಷಿನ ನಾನು ಕಣ್ಣಾರೆ ನೋಡಬೇಕು, ಅದಕ್ಕೆ ನಾನು ಅಲ್ಲೇ ಹೋಗ್ತಾ ಇದ್ದೀನಿ, ಎಲ್ಲಿರ್ತಾರೆ ಇಷ್ಟೊತ್ತಿಗೆ ಅಂತ ಹೇಳಿದಾಗ, ಅವರು ಎಲ್ಲಿದ್ರು ಕೂಡ ಈ ಟೈಮಿಗೆ ಅವ್ರ ಫ್ರೆಂಡ್ಸ್ ಜೊತೆ ಊಟ ಮಾಡೋದಕ್ಕೆ ಅಂತ ಶೆಡ್ಡಿಗೆ ಬರ್ತಾರೆ ಕಣೋ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಅಲ್ಲೇ ಹೋಗ್ತೀನಿ ಅಂತ ಹೋಗ್ತಾನೆ. ಆಗ ಅರುಣ್ ಬಂದು ಏನಾಯಿತು ಅಂತ ಕೇಳಿದಾಗ, ಅದು ನನ್ನ ತಮ್ಮ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾನೆ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಕ್ಕ, ಮದುವೆಗೆ ನೀನು ಖಂಡಿತವಾಗ್ಲೂ ಬರಬೇಕು ಅಂತ ಹೇಳ್ತಾರೆ. ಹೌದು ಮೀನವರೇ, ತುಂಬ thanks, ನೀವು ಮದುವೆಗೆ ಬರಲೇಬೇಕು ಅಂತ ಹೇಳಿದಾಗ ಮೀನಾಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಕಷ್ಟಪಟ್ಟು ನಿಮಗೋಸ್ಕರ ಹೆತ್ತಿರೋರು, ಹೋರಾಟ ಮಾಡಿರೋರು ಯಾರೂ ಬೇಡವಾಯಿತು ಅಲ್ವಾ ಅಂತ ಹೇಳಿ ಅಲ್ಲಿಂದ ಹಾಗೆ ಹೋಗ್ತಾಳೆ. ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಹೇಳಿ ಇವರಿಬ್ಬರು ಕೂಡ ಹಾಗೆ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಮಂಜ ಶೋರೂಮ್ ಹತ್ರ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಸಂತೋಷ ಬರ್ತಾನೆ. ಆಗ ಅಯ್ಯೋ ಸಂತೋಷ, ಏನಯ್ಯ ನೀನು ಬಂದ್ಬಿಟ್ಟೆ, ನೀನು ನೋಡಿದ್ರೆ ಒಂಥರ ಸಂತೋಷ ಕಣಯ್ಯ, ಏನೋ ಮನೆಗೇನೆ ತಗೊಳ್ಳೋದಕ್ಕೆ ಮತ್ತೆ ಪ್ಲ್ಯಾನ್ ಮಾಡಿದೆ ಹೆಂಗೆ? ಮನೆ ಆಸೆನೇ ಬಿಟ್ಬಿಟ್ಟೆ ಸರ್, ಅದು ನಾವು ರಿಜಿಸ್ಟರ್ ಮ್ಯಾರೇಜ್ ಆಗ್ತಾ ಇದ್ದೀವಿ, ಅದಕ್ಕೆ ನಿಮ್ಮನ್ನೆಲ್ಲ ಕರೆಯೋಕ್ಕೆ ಅಂತ ಬಂದೆ. ರಿಜಿಸ್ಟರ್ ಮ್ಯಾರೇಜಾ? ಯಾಕಯ್ಯ, ದುಡ್ಡಿದೆ ಎಲ್ಲ ಇದೆ, ಚೆನ್ನಾಗಿ ಅದ್ದೂರಿಯಾಗಿ ಮದುವೆ ಆಗ್ಬೋದಲ್ವಾ ಅಂತ ಹೇಳಿದಾಗ, ಅದು ಹಾಗಲ್ಲ, ನಾವಿಬ್ಬರು ಅನಾಥರು, ಸುಮ್ಮನೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಯಾಕೆ ಮದುವೆ ಆಗಬೇಕು, ಸಿಂಪಲಾಗಿ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಹೇಳಿದಾಗ, ಮದುವೆ ಆದಮೇಲೆ ಆದರ್ಶ ದಂಪತಿಗಳಾಗಬೇಕು ಅಂತ ಹೇಳ್ತಾರೆ, ಆದರೆ ನೀನು ಆದರ್ಶವಾಗಿದ್ದು ಆಮೇಲೆ ದಾಂಪತ್ಯಕ್ಕೆ ಹೋಗ್ತಾ ಇದೀಯಾ, ಒಳ್ಳೇದಾಗಲಿ ಒಳ್ಳೇದಾಗಲಿ, ಆಮೇಲೆ ಊಟ ಹಾಕ್ಸೋದನ್ನ ಮರಿಬೇಡಪ್ಪ ಅಂತ ಹೇಳಿದಾಗ, ಏನು ಸರ್ ನಿಮ್ಗೆ ಊಟ ಹಾಕೋದನ್ನ ನಾನು ಮರಿತೀನ ಅಂತ ಹೇಳಿದಾಗ, ನನಗೆ ಬೇಡ ಕಣಪ್ಪ, ದೇವ್ರು ನನಗೆ ತಿನ್ನೋದಕ್ಕೆ ಹೊಟ್ಟೆ ತುಂಬ ಕೊಡ್ತಾ ಇದ್ದಾನೆ, ಆದರೆ ಈ ಅನಾಥಾಶ್ರಮ ವೃದ್ಧಾಶ್ರಮಗಳಲ್ಲಿ ಪಾಪ ನೊಂದಿರೋಂಥ ತಂದೆ ತಾಯಿಗಳ ಜೀವ ಇರುತ್ತಲ್ಲ, ಅದಕ್ಕೋಗಿ ಹೋಳಿಗೆ ಊಟ ಹಾಕ್ಸ್ಬಿಟ್ಟು ಚೆನ್ನಾಗಿ ಫುಲ್ಲು ಖುಷಿಯಾಗಿ ಇರೋ ಥರ ನೀನು ಅವ್ರಿಗೆ ಆಶೀರ್ವಾದ ತಗೋ ಅಂತ ಹೇಳಿದಾಗ, ಸರಿ ಸರ್ ಹಂಗೆ ಆಗಲಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮಂಜು ಕೂಡ ಬಂದ್ಬಿಡ್ತಾನೆ. ಏ ಮಂಜುಗ, ಏನೋ ಏನು ಸಮಾಚಾರವೋ ಅಂತ ಹೇಳಿದಾಗ, ಒಂದು ಸಿಹಿ ಸುದ್ದಿ ಹೇಳೋದಕ್ಕೆ ಅಂತ ಬಂದೆ ಅಂತ ಹೇಳಿದಾಗ, ಓ ಏನೋ ಸಿಹಿ ಸುದ್ದಿ ಅಂತ ಹೇಳಿದಾಗ, ನಾನು ಕಾಲೇಜಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಬಾವ, ಇಡೀ ರಾಜ್ಯಕ್ಕೆ 125ನೇ ರ್ಯಾಂಕು ಅಂತ ಹೇಳಿ ಹೇಳ್ತಾನೆ. ಹೌದೇನೋ ಮಜ್ಗ, ನೋಡಿದೆ ಎಷ್ಟು ಖುಷಿ ಆಗ್ತಾ ಇದೆ, ಅವನ ಜೊತೆ ಇದ್ದಿದ್ರೆ ಇದೆಲ್ಲ ಆಗ್ತಿತ್ತಾ? ಇಲ್ಲ ಬಾವ, ಅದಕ್ಕೆ ಹೇಳ್ತಾ ಇರೋದು ನಿಮ್ಮಂಥವ್ರು ನಮ್ಮ ಜೊತೆಗಿರಬೇಕು ಅಂತ ಹೇಳಿ, ನಮ್ಮ ಅಪ್ಪ ಇದ್ದೂ ಕೂಡ ನಿಮ್ಮ ಹಾಗೆ ನಡ್ಕೋತಿದ್ರು ಅಲ್ವಾ ಅಂತ ಹೇಳಿದಾಗ, ನೋಡು ನೀನು ಬೇಜಾರಾಗ್ಬಿಟ್ಟು ನನಗೂ ಬೇಜಾರು ಮಾಡಬೇಡ, ಸಮಾಧಾನ ಮಾಡ್ಕೊಂಡಿದ್ರೆ ಸರಿ ಅಂತ ಹೇಳ್ತಾನೆ. ನೋಡು ಮಂಜುಗ, ನಿನ್ನ ಸಾಧನೆ ನನ್ನ ಸಾಧನೆ ಇದ್ದಂಗೆ ಕಣೋ, ನೀನು ಪರೀಕ್ಷೆ ಬರ್ದಿದ್ಯಾ, ನಿನ್ನ ಪರೀಕ್ಷೆ ಬರ್ಸಿದ್ದೀನಿ ಅನ್ನೋದು ನನಗೊಂಥರ ಹೆಮ್ಮೆ. ನಾನು ಇಡೀ ಮನೆಗೆ ಶಾಮಿಯಾನ ಹಾಕ್ಸ್ಬಿಟ್ಟು ಎಲ್ರಿಗೂ ಹಬ್ಬದ ಊಟ, ಹೋಳಿಗೆ ಊಟ ಮಾಡಿಸ್ಬಿಡ್ತೀನಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಬಾವಾ thank you ಬಾವಾ ಅಂತ ಹೇಳಿ, ನೋಡೋ ಬೇಜಾರು ಮಾಡ್ಕೊಬೇಡ ಅವಾಗ ನಾನಿದ್ದೀನಿ ಅಂತ ಹೇಳಿ ಕಳಿಸ್ತಾರೆ. ಸರಿ ಆಯಿತು ಅಂತ ಮನೆಗೆ ಬಂದು ಹಾಡು ಹೇಳ್ಕೊಂಡು ಕೂತಿರ್ತಾನೆ. ಏನ್ರಿ ಇದು ಅವಳಿಗೆ ಇವಳು ಅಂತೆಲ್ಲ ಹಾಡು ಹೇಳ್ತಾ ಇದ್ದೀರಾ ಯಾರು ಅಂತ ಹೇಳಿದಾಗ, ಏನೋ ಸುಮ್ಮನೆ ಹಾಡು ಹೇಳ್ತಾ ಇದ್ದೆ ಕಣೆ ಬಿಡು, ರಂಗಬಾರೋ ರಂಗಬಾರೋ ಅಂತ ಹಾಡು ಹೇಳ್ಕೊಂಡು ಕೂತ್ಕೋತಾನೆ. ಅಷ್ಟರಲ್ಲಿ ಕಸ್ತೂರಿ ಬರ್ತಾಳೆ. ಓ ಕಸ್ತೂರಿ ಆಂಟಿ, ಏನು ಹಿಂಗೆ ಬಂದ್ರಿ? ಏನಿಲ್ಲಪ್ಪ, ಸುಮ್ಮನೆ ಇನ್ನೇನಿರುತ್ತೆ ಹೇಳು. ಓ ಹಂಗಿರ್ ಬಾಗಿಲು ಆ ಕಡೆ ಇದೆ ಹೋಗಿ ಅಂತ ಹೇಳ್ತಾನೆ. ರೀ ಅಂತ ಹೇಳಿದಾಗ, ಏ ಶಾಂತಿ ನೋಡೋದಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ. ಸರಿ ಆಯಿತು, ಶಾಂತಿ ಅವರು ಇದ್ದಾರೆ, ಆದರೆ ಅವ್ರು ಇವಾಗ ಶಾಂತವಾಗಿದ್ದಾರೋ ಅಶಾಂತವಾಗಿದ್ದಾರೋ ಗೊತ್ತಿಲ್ಲ ಆಂಟಿ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಸರಿ ಅಂತ ಹೋಗಿದ ತಕ್ಷಣ ಅವಳು ರೂಮಲ್ಲಿ ಇರ್ತಾಳೆ. ಏನು ಅಂತ ಹೇಳಿದಾಗ, ಏನೇ ಶಾಂತಿ, ಏನೋ ಡ್ಯಾನ್ಸ್ ಮಾಡ್ತಾ ಇದೆಯಾ, ಮಕ್ಕಳಿಗೆ ಹೊಸ ನಾಟ್ಯ ಹೇಳ್ಕೊಡೋಣ ಅಂತ ಹೇಳಿ ಕಣೆ ಅಂತ ಹೇಳಿದಾಗ, ಸರಿ ಆಯಿತು, ಆ ಮೀನಾಕ್ಷಿ ಇದ್ದಾರಲ್ಲ ಅವ್ರು ಹುಟ್ಟಿದಬ್ಬಕ್ಕೆ ನಮ್ಗೆ ಕರೆದಿದ್ದಾರೆ ಅಲ್ವೇನೆ ಅಂತ ಹೇಳಿದಾಗ, ಅವಳು ಹುಟ್ಟಿಗೊಂದು ಅರ್ಥನೇ ಇಲ್ಲ, ಅವಳು ಹುಟ್ಟಿದಬ್ಬಕ್ಕೆ ನಾವು ಬೇರೆ ಹೋಗ್ಬೇಕಾ ಅಂತ ಹೇಳ್ತಾಳೆ. ಏ ಹಾಗೆಲ್ಲ ಹೇಳ್ಬೇಡ ಕಣೆ, ಮನೆ ಹತ್ರ ಬಂದು ಕರೆದಿದ್ದಾರೆ. ಮನೆ ಹತ್ರ ಬಂದಿರೋದು ನಿನ್ನ ಮನೆಗಮ್ಮ, ನನ್ನ ಮನೆಗಲ್ಲ, ನಿನ್ನನ್ನು ಕರೆಯೋದಕ್ಕಲ್ವೇನೆ ಬಂದಿರೋದು ಅಂತ ಹೇಳಿದಾಗ, ಇಷ್ಟೆಲ್ಲ ಹೇಳ್ತಾ ಇದೆಯಾ, ಸರಿ ಆಯ್ತು ಬಿಡು ಹೋಗೋಣ ಅಂತ ಹೇಳ್ತಾರೆ. ಆಗ ಏ ಅವಳು ಹುಟ್ಟಿದಬ್ಬಕ್ಕೆ ಹೋಗೋಕ್ಕೆ ಒಂದು ಕೋಡಿದೆ ಕಣೆ, ಏನೋ ಕೋಡ, ಹುಟ್ಟಿದಬ್ಬಕ್ಕೆ ಹೋಗೋದಲ್ದೇ ಕೊಂಬು ಕೋಡೆಲ್ಲ ಹಾಕೊಂಡು ಹೋಗ್ಬೇಕೇನೆ ಅಂತ ಹೇಳಿದಾಗ, ಅಯ್ಯೋ ಅದು ಆಗಲ್ಲ ಕಣೆ, ಡ್ರೆಸ್ ಕೊಡು ಅಂತ ಹೇಳ್ತಾರೆ. ನೀನು ಸೊಟ್ಪಾಯಲ್ಲೇ ಅದನ್ನು ನೆಟ್ಟಿಗೆಳದಲ್ವಾ ಅಂತ ಹೇಳ್ತಾಳೆ. ನೋಡು ನಾವು ಲಂಗ ದಾವಣಿ ಹಾಕೊಂಡು ಹೋಗ್ಬೇಕಂತೆ ಅಂತ ಹೇಳಿ ತೋರಿಸ್ತಾ ಇರ್ತಾಳೆ. ಅಯ್ಯಯ್ಯೋ ಲಂಗ ದಾವಣಿ ಈ ವಯಸ್ಸಲ್ಲಿ ನೀನೊಳ್ಳೆ ತೆಳ್ಳಗೆ ಬೆಳ್ಳಗೆ ಸೌತೆಕಾಯಿ ಇದ್ದಂಗೆ ಇದೆಯಾ, ಹಾಕೊಳ್ಳೆ ಅಂತ ಹೇಳಿದಾಗ, ಅಯ್ಯೋ ಹೌದಲ್ವಾ ಅಂತ ಹೇಳಿ ತೆಗೆದು ನೋಡ್ತಾ ಇರ್ತಾಳೆ. ಕಡೆ ಮುಂದಿನ ವಿಡಿಯೋದಲ್ಲಿ ಪಾಪ ಸೂರ್ಯ ಬಂದು, ನೋಡು ಮೀನಾ, ನಾಳೆ ಎಲ್ಲಿಗೂ ಹೋಗ್ಬಾರ್ದು ಕಣೆ, ಹೋಳ್ಗೆ ಹೋಳ್ಗೆ ಊಟ ಮದುವೆ ಊಟ ಹಾಕಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅಯ್ಯೋ ಇವ್ರೇನು ಹೀಗೆ ಹೇಳ್ತಾ ಇದ್ದಾರೆ, ನಾಳೆ ನಾನು ಕನ್ಕೊಂಡು ಮದುವೆಗೆ ಹೋಗ್ಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ರೀ, ನನಗೊಂದು ಮದುವೆ ಆರ್ಡ್ರ್ ಇದೆ, ನಾನು ಹೋಗಬೇಕು. ನೋಡು ಮದುವೆಗೆ ಬೇಕಾಗಿರೋ ಎಲ್ಲ ಹಾರನ್ನು ಕಟ್ಬಿಟ್ಟು ಪದ್ಮಕ್ಕನ ಕೈಲಿ ಕೊಟ್ಟು ಕಳಿಸೆ. ಇಲ್ಲ ಇಲ್ಲ ರೀ, ಆ ಮದುವೆಗೆ ನಾನೇ ಮುಖ್ಯ, ನಾನು ಆ ಮದುವೆಗೆ ಇರಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸೂರ್ಯಂಗೆ ಡೌಟ್ ಬಂದುಬಿಡುತ್ತೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆಲ್ಲ ಇಕ್ಕೊಡಿ ಫ್ರೆಂಡ್ಸ್.